ಭಾಸ್ಕರನ ಕಿರಣಗಳು ನೆತ್ತಿಯ ಮೇಲೆ ಬಂದಿದ್ದರೂ ಭೂಮಿಗೆ ಎಚ್ಚರವಾಗಿರಲಿಲ್ಲ. ಮಲಗಲಿ ಎಂದು ತಂದೆ ಸುಮ್ಮನಾಗಿದ್ದರು. ಒಂದೇ ಸಮನೆ ಫೋನ್ ರಿಂಗ್ ಆದಾಗ ಹಲೋ ಮಲಗಿದ್ದಲೇ ಫೋನ್ ಎತ್ತಿ ಮಾತನಾಡಿದಳು ಭೂಮಿ. ಇನ್ನೂ ಮಲಗಿದ್ದೀಯಾ? ಓಕೆ, ನಾನು ಆಮೇಲೆ ಕಾಲ್ ಮಾಡ್ತೀನಿ ಸೂರ್ಯ ಅತ್ತಲಿಂದ ನುಡಿದಾಗ ತಟ್ಟನೆ ಎದ್ದು ಕುಳಿತಳು. I am sorry, ಈಗ ಎದ್ದೆ ಎನ್ನುತ್ತಾ ಅವನೊಂದಿಗೆ ಮಾತನಾಡಿ ಫ್ರೆಶ್ ಆಗಿ ಬಂದಳು. ತಿಂಡಿ ತಿಂದು ಮತ್ತೆ ಕೋಣೆ ಸೇರಿದ ಮೊಮ್ಮಗಳನ್ನು ಒಂದೇ ಸಮನೆ ಕೂಗುತ್ತಿದ್ದರು ಶಾರದಾ. ಏನಾಯಿತು ಶಾರು ಕೇಳುತ್ತಾ ಅಜ್ಜಿಯ ಪಕ್ಕ ಕುಳಿತಳು. ಇಲ್ಲಿ ನೋಡು ಚಿಂಟು, ಈ ಚಾನಲ್ನಲ್ಲಿ ಎರಡು ಗಂಟೆಗೆ ನಿನ್ನ ಫೇವರೇಟ್ ಲೇಖಕರ ಸಂದರ್ಶನ ಇದೆ, ಟಿವಿ ಹತ್ತಿರ ತೋರಿಸಿ ಹೇಳಿದರು ಶಾರದಾ. ಏನು, ಸತ್ಯಮೂರ್ತಿ ಸರ್ದು ಸಂದರ್ಶನಾನ? ಉತ್ಸಾಹಕಳಾದಳು ಭೂಮಿ. ಇಷ್ಟು ದಿನ ಮಾಧ್ಯಮದ ಎದುರು ಬಾರದೆ ಇದ್ದ ತನ್ನ ಮೆಚ್ಚಿನ ಲೇಖಕರನ್ನು ಇಂದು ನೋಡಬಹುದು, ಅವರ ಕುರಿತು ತಿಳಿಯಬಹುದು ಎನ್ನುವ ಸಂಭ್ರಮ ಹುಡುಗಿಗೆ. ಸೂರ್ಯನ ಪ್ರೀತಿ ಮುಂಜಾನೆಯ ನೇಸರನ ಕಿರಣದಂತೆ. ಅವನು ಕೂಡ ತನ್ನಲ್ಲಿ ಎಷ್ಟೇ ಕೋಪದ ಜ್ವಾಲೆ ಇದ್ದರೂ ಬೆಳಗ್ಗೆ ತಂಪು ಕಿರಣಗಳನ್ನು ಸೂಸುವ ಭಾಸ್ಕರನಂತೆ ಸೂರ್ಯನು ಕೂಡ ಹೊರಗೆ ಕೋಪಿಷ್ಟ ಎನಿಸಿದರೂ ತನ್ನವರ ಎದುರು ಮೃದುವಾಗುತ್ತಾನೆ. ಅಪ್ಪ ಮತ್ತು ಸೂರ್ಯ ನನ್ನ ಜೀವನದಲ್ಲಿ ಪಡೆಯೋಕೆ ತುಂಬ ಪುಣ್ಯ ಮಾಡಿದ್ದೀನಿ ನಾನು ಸ್ವಗತದಲ್ಲಿ ನುಡಿದ ಭೂಮಿ ಯೋಚನೆ ತಂದೆ ಮತ್ತು ಸೂರ್ಯನಲ್ಲಿರುವ ಸಾಮರ್ಥ್ಯಗಳತ್ತ ಹರಿದಿತ್ತು. ಒಂದು ವರ್ಷದ ಹಸುಗೂಸನ್ನು ಕೈಯಲ್ಲಿ ಹಿಡಿದ ವೆಂಕಟೇಶ್ ಅವರಿಗೆ ಮಡದಿ ಇನ್ನಿಲ್ಲ ಎನ್ನುವ ಸುದ್ದಿ ತಿಳಿದಿತ್ತು. ಆ ಸಮಯದಲ್ಲಿ ಅವರ ನೋವು ಅವರಿಗಷ್ಟೇ ಗೊತ್ತು. ಆಗಲೂ ಅವರು ಹೇಳಿದಂತೆ ನನಗೆ ಅದೃಷ್ಟಲಕ್ಷ್ಮಿ ಹುಟ್ಟಿದ್ದಾಳೆ ಎಂದು. ಇಲ್ಲದ ಜೀವವನ್ನು ನೆನೆದು ಕೈಲಿರುವ ಕೂಸಿಗೆ ನೋವು ನೀಡುವುದು ಅವರಿಗೆ ಇಷ್ಟವಿರಲಿಲ್ಲ. ಮಗುವನ್ನು ಅಂಗೈಯಲ್ಲಿಟ್ಟುಕೊಂಡು ಬೆಳೆಸಿದವರು. ತಂದೆಯ ಆರೈಕೆಯಲ್ಲಿ ಬೆಳೆದ ಭೂಮಿಗೆ ತಂದೆ ಇಲ್ಲದೆ ಊಟ ಸೇರದು, ನಿದ್ದೆ ಬಾರದು ಎನ್ನುವಂತಿತ್ತು. ತಂದೆಯನ್ನು ಅಷ್ಟೊಂದು ಹಚ್ಚಿಕೊಂಡಿದ್ದ ಮಗಳು ಬೆಳೆದಂತೆ ಒಂದು ಅಂತರ ಕಾಯ್ದುಕೊಳ್ಳಲು ಶುರು ಮಾಡಿದ್ದಳು. ಅಜ್ಜಿ ಹೇಳುತ್ತಿದ್ದ ಸೂಕ್ಷ್ಮಗಳು, ತಾನೇ ಅರಿತುಕೊಂಡ ವಿಷಯಗಳು ಸೇರಿ ಎಲ್ಲವನ್ನು ತಂದೆಯ ಎದುರು ಹಂಚಿಕೊಳ್ಳುತ್ತಿದ್ದ ಹುಡುಗಿಗೆ ಕೆಲವು ವಿಷಯಗಳನ್ನು ಹೇಳಲು ಮುಜುಗರ ಕಾಡುತ್ತಿತ್ತು. ಮಗಳ ಮುಜುಗರವನ್ನು ಅರಿತ ವೆಂಕಟೇಶರು, ಚಿಂಟು, ನನ್ನ ಹತ್ತಿರ ಏಕೆ ಮುಜುಗರ? ಇದು ನೈಸರ್ಗಿಕ ಕ್ರಿಯೆ. ಪ್ರಕೃತಿಯ ನಿಯಮದಂತೆ ಬದಲಾಗುವ ನಿನ್ನ ದೇಹದ ಕುರಿತು ನಿನಗೆ ಕಾಳಜಿ ಇರಲಿ, ಮುಜುಗರವಲ್ಲ ಎಂದು ತಾಯಿ ಇಲ್ಲ ಎನ್ನುವ ಕೊರಗು ಕಾಡದಂತೆ ಸೂಕ್ಷ್ಮ ವಿಷಯಗಳನ್ನು ತಿಳಿಸಿ ಬೆಳೆಸಿದ್ದರು. ಎಷ್ಟೋ ಬಾರಿ ಸ್ಯಾನಿಟರಿ ಪ್ಯಾಡ್ಗಳನ್ನು ತರಬೇಕೆ ಎಂದು ಅವರೇ ನೆನಪಿಸಿಕೊಂಡು ಕೇಳಿದ್ದುಂಟು. ಹಾಗೆಲ್ಲ ಅಪ್ಪ ಅಜ್ಜಿಗೆ ಹೇಳ್ತೀನಿ ಎನ್ನುತ್ತಿತ್ತು ಹುಡುಗಿ. ಚಿಂಟು, ಅಜ್ಜಿಗೂ ನಡೆಯುವುದು ಕಷ್ಟ, ನಾನೇ ತರ್ತೀನಿ. ನಾನು ಯಾವಾಗಲೂ ಹೇಳೋದು ಒಂದೇ ಮಾತು, ಈ ವಿಷಯದಲ್ಲಿ ಮುಜುಗರ ಬೇಡ. ನೀನಷ್ಟೇ ಅಲ್ಲ, ಯಾವ ಹುಡುಗಿಯೂ ಮುಜುಗರ ಪಡಬಾರದು ಮಗಳ ತಲೆ ಸವರಿ ನುಡಿಯುತ್ತಿದ್ದರು ವೆಂಕಟೇಶ್. ಆ ಸಮಯದಲ್ಲಿ ಕೈಕಾಲು ಹೊಟ್ಟೆ ನೋವು ಎಂದು ಮಲಗಲು ಭೂಮಿಗೆ ಕಷಾಯ ಮಾಡಿಕೊಡುವುದು, ತಾವು ಊಟ ಮಾಡಿಸುವುದು, ಜೊತೆಗೆ ಕಾಲು ಒತ್ತುವುದು ಕೂಡ ಮಾಡುತ್ತಾರೆ ಅವರು. ಎಷ್ಟೋ ಬಾರಿ ಇಂಥ ತಂದೆಯನ್ನು ಪಡೆಯಲು ನಾನೆಷ್ಟು ಪುಣ್ಯ ಮಾಡಿದೆ ಎಂದುಕೊಂಡಿದ್ದಾಳೆ ಭೂಮಿ. ಇಂದಿನ ದಿನದ ಸೂರ್ಯನ ಮಾತುಗಳು, ನಡೆ, ಕಾಳಜಿ ಎಲ್ಲವೂ ತಂದೆಯನ್ನೇ ಹೋಲುತ್ತಿದ್ದಿದ್ದು ನನ್ನ ಆಯ್ಕೆ ಸರಿ ಎಂದು ಸ್ಪಷ್ಟಪಡಿಸಿತು ಭೂಮಿಗೆ.
ಬಾಸ್, ನಿಮ್ಮನ್ನ ಕೋಪಿಷ್ಟಂತ ಅಂದುಕೊಂಡಿದ್ದು ತಪ್ಪಾಯಿತು ಭೂಮಿ ನುಡಿದಾಗ ಪಕ್ಕದಲ್ಲಿದ್ದ ಶಾರದಾ ಅರ್ಥವಾಗದೆ ತಲೆ ಕೆರೆದುಕೊಂಡಿದ್ದರು. ಚಿಂಟು, ಏನದು ಒಬ್ಬಳೆ ಮಾತಾಡ್ತಾ ಇದ್ದೀಯಾ, ಏನಾಯಿತು ಅಜ್ಜಿ ಕೇಳಿದಾಗ ಭೂಮಿ ಪೆಚ್ಚು ನಗೆ ಬೀರಿದಳು. ಅದು ಶಾರು, ಏನಿಲ್ಲ ಹೇಳಿದ ಭೂಮಿಯ ಮುಖಭಾವ ನೋಡಿ ನಕ್ಕು ಬಿಟ್ಟರು ಶಾರದಾ. ಸೂರ್ಯ ನೆನಪಾದ್ನಾ ನೋಡು, ಏನು ಹುಡುಗರೋ ಏನೋ, ಮೂರು ಹೊತ್ತು ಆಫೀಸ್ನಲ್ಲಿ ಅವನನ್ನೇ ನೋಡ್ತಾ ಇರ್ತೀಯ ತಾನೆ, ಒಂದು ದಿನ ನೋಡಲಿಲ್ಲ ಅಂದರೆ ಕನಸು ಕಾಣೋದಾ ಮೊಮ್ಮಗಳನ್ನು ರೇಗಿಸಿದರು ಶಾರದಾ. ಹೋಗು ಶಾರು, ಏನೇನೋ ಹೇಳಬೇಡ ನಾಚಿ ನುಡಿಯಿತು ಹುಡುಗಿ. ಅಯ್ಯ, ಟೊಮೊಟೊ ಥರ ಆಗಿದೆ ಕೆನ್ನೆ ಕೆನ್ನೆ ಹಿಂಡಿ ನಕ್ಕರು. ಮೊಮ್ಮಗಳ ಖುಷಿ ನೋಡಿ ಆ ಹಿರಿ ಜೀವಕ್ಕೆ ಹೇಳಲಾರದಷ್ಟು ಸಂತಸವಾಗಿತ್ತು. ಶಾರು ಅಜ್ಜಿಯ ಮಡಿಲಲ್ಲಿ ತಲೆ ಇಟ್ಟು ಟಿವಿ ನೋಡಿದಳು. ಶಾರು, ನಿನಗೆ ಸರ್ ತಂದೆ ಬಗ್ಗೆ ಏನು ಅನಿಸುತ್ತೆ? ಅವರು ಒಳ್ಳೆಯವರಾಗಿರಬಹುದಲ್ಲ? ಮನದಲ್ಲಿರುವ ಪ್ರಶ್ನೆಗಳನ್ನು ಕೇಳಿದಳು. ಅದೇನು ಸರ್ ಅಂತ ಲಕ್ಷಣವಾಗಿ ಕರಿ ತಲೆ ಸವರಿ ಗದರಿದ ಶಾರದಾ ಮಾತು ಮುಂದುವರಿಸಿದರು. ನನಗೇನೋ ಅವರ ಮೇಲೆ ಒಳ್ಳೆಯ ಅಭಿಪ್ರಾಯ ಇಲ್ಲ ಚಿಂಟು. ಯಾರಿಗೂ ಗೊತ್ತಿಲ್ಲದೆ ಮದುವೆಯಾಗಿ ಎಂಟು ವರ್ಷಗಳ ಕಾಲ ಮುಚ್ಚಿಡುವುದು ಎಂದರೆ ಸಾಮಾನ್ಯವಲ್ಲ. ಸರಿ, ಅಂತಸ್ತಿನ ವ್ಯತ್ಯಾಸದಿಂದ ಮುಚ್ಚಿಟ್ಟಿದ್ದರು ಎಂದೇ ಭಾವಿಸಿದರು. ಅವರಿಗೆ ಇನ್ನೊಂದು ಸಂಸಾರ ಇರುವ ಸಾಧ್ಯತೆ ಕೂಡ ಇದೆ. ಕೊನೆಯದಾಗಿ ಅನ್ನಪೂರ್ಣರ ಸಾವಿನ ನಂತರ ಸೂರ್ಯನನ್ನು ಹುಡುಕಿ ಬರಬಹುದಿತ್ತಲ್ಲ, ಯಾಕೆ ಬರಲಿಲ್ಲ? ಮಗನ ಮೇಲೆ ಪ್ರೀತಿ ಇಲ್ಲವಾ? ಅಥವಾ ಇನ್ನೊಂದು ಕುಟುಂಬದ ಮುಂದೆ ಇವನು ಕಾಣಲಿಲ್ಲವಾ? ಶಾರದ ತಮ್ಮ ಅನಿಸಿಕೆ ಹೇಳಿದರು. ಗೊತ್ತಿಲ್ಲ ಶಾರು, ನನಗೇನೋ ಅವರು ಒಳ್ಳೆಯವರು ಅನಿಸುತ್ತೆ ಭೂಮಿ ಎದ್ದು ಕುಳಿತು ಹೇಳಿದಳು. ಏನೇ ಇರಲಿ ಚಿಂಟು, ಸೂರ್ಯನ ಇಷ್ಟದ ವಿರುದ್ಧ ಹೋಗುವ ಕೆಲಸ ಮಾಡಬೇಡ. ನನಗೆ ನೀನು ಖುಷಿಯಾಗಿರುವುದು ಮುಖ್ಯ ಎಂದು ನುಡಿದು ಎದ್ದು ಹೋದರು ಶಾರದಾ. ಅಜ್ಜಿಯ ಮಾತನ್ನು ಯೋಚಿಸುತ್ತಾ ಕುಳಿತ ಭೂಮಿ ಕಾರ್ಯಕ್ರಮ ಶುರುವಾದಾಗ ಅತ್ತ ಗಮನ ಕೊಟ್ಟಳು. ಮೊದಲಿಗೆ ತಮ್ಮ ಕಾರ್ಯಕ್ರಮ ಮತ್ತು ಚಾನೆಲ್ನ ಬಗ್ಗೆ ಲಘು ಪರಿಚಯ ನೀಡಿದ ನಿರೂಪಕಿ ನಂತರ ಪ್ರಶ್ನೆ ಕೇಳಲು ಆರಂಭಿಸಿದಳು. ಸರ್, ನಿಮ್ಮ ಪರಿಚಯ ಮೊದಲ ಪ್ರಶ್ನೆ. ನನ್ನ ಹೆಸರು ಸತ್ಯಮೂರ್ತಿ, ಮೂಲತಃ ಅರಸೀಕೆರೆಯವನು, ವೃತ್ತಿಯಲ್ಲಿ ಶಿಕ್ಷಕ, ಪ್ರವೃತ್ತಿಯಲ್ಲಿ ಲೇಖಕ. ಓದಿದ್ದು ಬೆಳೆದಿದ್ದು ಎಲ್ಲ ಇಲ್ಲಿಯೇ. ಸದ್ಯ ವೃತ್ತಿ ಜೀವನಕ್ಕೆ ವಿದಾಯ ಹೇಳುವ ಯೋಚನೆಯಲ್ಲಿದ್ದೇನೆ ಸತ್ಯಮೂರ್ತಿ ಉತ್ತರಿಸಿದರು. ವಿದಾಯ? ಇಷ್ಟು ಬೇಗ ಏಕೆ? ನಿರೂಪಕಿ ಕೇಳಿದರು. ಕೆಲವು ಆರೋಗ್ಯ ಸಮಸ್ಯೆಗಳು ಮತ್ತು ನಾನೇ ಸ್ವತಃ ಒಂದು ಶಾಲೆ ಆರಂಭಿಸುವ ಯೋಜನೆಯಲ್ಲಿ ಇದ್ದೇನೆ, ಕಲಾಕಾಂತ ಅಂತ. ಅಲ್ಲಿ ಶಿಕ್ಷಣದ ಜೊತೆ ಪಠ್ಯೇತರ ಚಟುವಟಿಕೆಗಳಾದ ಸಂಗೀತ, ನೃತ್ಯ, ನಾಟಕ ಇತ್ಯಾದಿಗಳನ್ನು ಕಲಿಸುವುದು, ಅದರಲ್ಲೂ ಬಡವರ ಮಕ್ಕಳಿಗೆ ಉಚಿತವಾಗಿ ಕಲಿಸುವುದು ನನ್ನ ಯೋಜನೆ. ಗುಡಿಸಿಲಿನಲ್ಲಿ ಹುಟ್ಟುವ ಎಷ್ಟೋ ಪ್ರತಿಭೆಗಳು ಅಲ್ಲೇ ನಶಿಸಿ ಹೋಗುತ್ತಿರುವುದನ್ನು ಕಣ್ಣಾರೆ ಕಂಡಾಗ ಆ ಪ್ರತಿಭೆಗಳಿಗೆ ಸರಿಯಾದ ವೇದಿಕೆ ಕಲ್ಪಿಸಬೇಕು ಎನ್ನುವ ಯೋಚನೆ ಮೂಡಿತು. ಆಗಲೇ ಈ ಯೋಚನೆ ಬಂದಿದ್ದು. ಇದನ್ನು ಕಾರ್ಯರೂಪಕ್ಕೆ ತರಲು ವೃತ್ತಿ ಜೀವನದಿಂದ ಹಿಂದೆ ಸರಿಯುವ ಯೋಚನೆ ವಿವರಿಸಿದರು ಸತ್ಯಮೂರ್ತಿ. ಒಳ್ಳೆಯ ಯೋಚನೆ ಸರ್. ಇತ್ತೀಚೆಗೆ ಬಿಡುಗಡೆಯಾದ ನಿಮ್ಮ ಪುಸ್ತಕ ತುಂಬ ಒಳ್ಳೆಯ ಪ್ರತಿಕ್ರಿಯೆ ಪಡೆಯುತ್ತಿದೆ. ತಂದೆ ಮಗನ ಬಾಂಧವ್ಯ ಇದ್ದರೆ ಹೀಗಿರಬೇಕು ಎನ್ನುವಂತಿದೆ. ಆದರೆ ಕುರಿತು ಒಂದೆರಡು ಮಾತುಗಳು ಆಂಕರ್ ಬೇಡಿಕೆ ಇಟ್ಟಳು. ನಾನು ಅಷ್ಟು ದೊಡ್ಡ ಲೇಖಕನಲ್ಲ, ಮನದ ಭಾವನೆಗಳಿಗೆ ಅಕ್ಷರ ರೂಪ ನೀಡುತ್ತಾ ಬೆಳೆದವನಷ್ಟೇ. ನನ್ನ ಪುಸ್ತಕಗಳನ್ನು ಮೆಚ್ಚಿ ಓದುವ ಪ್ರತಿಯೊಬ್ಬರಿಗೂ ನಾನು ಕೃತಜ್ಞ.
ತಂದೆ ಮಗನ ಬಾಂಧವ್ಯ ಕಲ್ಪನೆಯಲ್ಲಿ ಮೂಡಿದ್ದಲ್ಲ. ನಾನು ಅನುಭವಿಸಿದ ಭಾವವನ್ನು ಅದರಲ್ಲಿ ಬರೆದಿದ್ದೇನೆ. ನನ್ನ ನೋವನ್ನು ಅದರಲ್ಲಿ ಖುಷಿಯಾಗಿ ಮಾರ್ಪಡಿಸಿದ್ದೇನೆ. ಸತ್ಯಮೂರ್ತಿ ಹೇಳಿದ್ದು ಆಂಕರ್ ಜೊತೆ ಭೂಮಿಗೂ ಅರ್ಥವಾಗಲಿಲ್ಲ. ಕ್ಷಮಿಸಿ ಸರ್, ಅರ್ಥವಾಗಲಿಲ್ಲ. ನಿಮ್ಮ ನೋವು ಏನೆಂದು ಕೇಳಬಹುದಾ? ನಿರೂಪಕಿ ಕೇಳಿದಾಗ ಭೂಮಿ ಕುತೂಹಲದಿಂದ ನೋಡುತ್ತಾ ಕುಳಿತಳು. ಲೇಖಕರ ನೋವೇನೆಂದು ತಿಳಿಯುವ ಕುತೂಹಲ ಅವಳಲ್ಲೂ ಇತ್ತಲ್ಲ. ಎಲ್ಲರ ಜೀವನದಲ್ಲೂ ಇರುವಂತೆ ನೋವುಗಳು ನನ್ನ ಜೀವನದಲ್ಲೂ ಇವೆ. ಕೆಲವರ ನೋವಿಗೆ ಬೇರೆಯವರು ಕಾರಣವಾದರೆ ಇನ್ನು ಕೆಲವರ ನೋವಿಗೆ ಪರಿಸ್ಥಿತಿಗಳು ಕಾರಣವಾಗಿರುತ್ತವೆ. ಆದರೆ ನನ್ನ ನೋವಿಗೆ ನಾನೇ ಕಾರಣ. ನನ್ನ ಹೆಂಡತಿ ಮಗು ನನ್ನಿಂದ ದೂರವಾಗಲು ನಾನೇ ಕಾರಣ. ಕೊನೆಗಳಿಗೆಯಲ್ಲಿ ಅವರೊಂದಿಗೆ ಇರಲಾಗದ ನತದೃಷ್ಟ ನಾನು. ಸುಮಾ, ನನ್ನ ಕ್ಷಮಿಸಿಬಿಡು. ಸತ್ಯಮೂರ್ತಿ ಭಾವುಕರಾದರು. ಕ್ಷಮಿಸಿ ಸರ್, ಕೊನೆಯದಾಗಿ ಒಂದು ಪ್ರಶ್ನೆ. ನಿರೂಪಕಿ ಕೇಳುತ್ತಿರುವಾಗಲೇ ಕರೆಂಟ್ ಹೋಗಿತ್ತು. ಛೆ, ಬೇಸರಿಸಿಕೊಂಡು ಮೇಲೆದ್ದಳು ಭೂಮಿ. ಕರೆಂಟ್ ಹೋಯ್ತಲ್ಲ ಚಿಂಟು, ಪ್ರೋಗ್ರಾಮ್ ಇನ್ನೂ ಮುಗಿದಿರಲಿಲ್ಲ ಅನ್ಸುತ್ತೆ, ಅಡುಗೆ ಮನೆಯಿಂದಲೇ ಕೇಳಿದರು ಶಾರದಾ. ಹೌದು ಶಾರು, ಪಾಪ ಸರ್, ಭೂಮಿ ಸತ್ಯಮೂರ್ತಿ ಅವರ ಕುರಿತು ಹೇಳಿದಳು. ಜೀವನ ಅಂದರೆ ಹಾಗೆ ಚಿಂಟು, ಯಾರಿಗೂ ಕಷ್ಟಗಳು ತಪ್ಪಿದ್ದಲ್ಲ. ದೇವರು ಕೊಟ್ಟಿರುವುದರಲ್ಲೇ ನಮ್ಮ ಜೀವನವನ್ನು ಖುಷಿಯಿಂದ ಕಳೀಬೇಕು. ನಮ್ಮ ಜೀವನ ಅದೆಷ್ಟು ಜನರಿಗೆ ಕನಸಾಗಿರುತ್ತೆ. ಇಲ್ಲೇ ನೋಡು, ಸೂರ್ಯ ತಂದೆ ಪ್ರೀತಿ ಸಿಕ್ಕಿಲ್ಲ, ಅವರಿಗೆ ಮಗನ ಪ್ರೀತಿ ಸಿಕ್ಕಿಲ್ಲ. ಸೂರ್ಯನು ನೆನೆದು ಶಾರದ ಭಾವುಕರಾದರು. ಏನೆಂದೆ ಶಾರು ನೀನು? ತಟ್ಟನೆ ಏನೋ ಹೊಳೆದಂತಾಗಿ ಕೇಳಿದಳು ಭೂಮಿ. ಶಾರದ ಮತ್ತೊಮ್ಮೆ ಹೇಳಿದಾಗ ಅಲ್ಲಿ ನಿಲ್ಲದೆ ಕೋಣೆಗೆ ಓಡಿದಳು. ಬ್ಯಾಗನ್ನು ತಡಕಾಡಿ ನಿನ್ನೆ ತೆಗೆದಿಟ್ಟುಕೊಂಡಿದ್ದ ಫೋಟೋ ಹುಡುಕಿದಳು. ಛೆ, ಅಷ್ಟು ಕ್ಲಿಯರ್ ಇಲ್ಲ. ಆ ಭಾವಚಿತ್ರದಲ್ಲಿ ಅನ್ನಪೂರ್ಣ ಅವರ ಪಕ್ಕ ನಿಂತಿರುವವರನ್ನು ನೋಡಿ ನುಡಿದಳು. ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿದಾಗ ಎಲ್ಲೋ ನೋಡಿರುವ ಭಾವ ಕಾಡಿತು. ಅವರೇನಾ ಸರ್? ಏನು ಹೇಳಿದ್ದು? ನನ್ನ ಕ್ಷಮಿಸಿಬಿಡು ಸುಮಾ ಅಂತಲ್ಲ. ಶುಭ ಅಂದರೆ ಸುಮಲತಾ ಇರಬಹುದಾ? ಸತ್ಯಮೂರ್ತಿ ಸರ್. ಭೂಮಿಯ ಯೋಚನೆ ಲಹರಿ ಸಾಗಿತ್ತು. ಒಂದು ಕ್ಷಣ ತನ್ನ ಯೋಚನೆಗೆ ತಾನೇ ತಲೆಯೊಡ್ಡಿ, ನನ್ನ ಊಹೆ ತಪ್ಪಾಗಿದ್ದರೆ ಜಾಸ್ತಿ ಯೋಚನೆ ಮಾಡ್ತಾ ಇದ್ದೀನಾ ಎಂದುಕೊಂಡಳು. ಒಂದು ಕಡೆ ಫೋಟೋ ಇಟ್ಟುಕೊಂಡು ಸತ್ಯಮೂರ್ತಿ ಅವರ ಬಗ್ಗೆ ಯೋಚಿಸುತ್ತಾ ಕುಳಿತಳು. ಸೂರ್ಯ ಹೇಳಿದ ಪ್ರತಿಯೊಂದು ಮಾತನ್ನು ಪುನಃ ಪುನಃ ನೆನಪಿಸಿಕೊಂಡು ಅವಲೋಕಿಸಿದಳು. ಸತ್ಯಮೂರ್ತಿ ಅವರ ಮಾತಿಗೆ ತಾಳೆ ಹಾಕಲು ನೋಡಿದಳು. ಯಾವುದಕ್ಕೂ ಸರಿಯಾಗಿ ಉತ್ತರ ಸಿಗದೇ ಇದ್ದಾಗ, ಛೆ, ಈಗಲೇ ಕರೆಂಟ್ ತೆಗೆಯಬೇಕಿದ್ದ ನಾನ್ಸೆನ್ಸ್ ಬೈದುಕೊಂಡಳು. ಕೊನೆಗೆ ಈ ಕುರಿತು ತಂದೆಯ ಬಳಿ ಮಾತನಾಡಬೇಕೆಂದು ನಿರ್ಧರಿಸಿದಳು. ಹುಡುಗಿ ಏನೇ ಗೊಂದಲ ಸಮಸ್ಯೆ ಇದ್ದರೂ ಮೊದಲು ಹೋಗುವುದೇ ತಂದೆಯ ಬಳಿ ಅಲ್ಲವೇ? ಒಂದು ನಿರ್ಧಾರಕ್ಕೆ ಬಂದ ನಂತರ ಫೋಟೋವನ್ನು ಜೋಪಾನವಾಗಿ ಎತ್ತಿಟ್ಟು ಕುಳಿತಳು. ಅಷ್ಟರಲ್ಲಿ ರಿಂಗಲಿಸಿತು ಅವಳ ಫೋನ್. ಸ್ಕ್ರೀನ್ ಮೇಲೆ ಸೂರ್ಯನ ಹೆಸರು ನೋಡುತ್ತಲೇ ಹುಡುಗಿಯ ಚಿಂತೆ ಮರೆಯಾಗಿ ಮೊಗದ ಮೇಲೆ ಸುಂದರ ನಗು ಜಾಗ ಪಡೆದಿತ್ತು. ಹಲೋ, ಹೇಳಿ ಬಾಸ್, ಕರೆ ಸ್ವೀಕರಿಸಿ ಮಾತನಾಡಿದಳು. ಬಾಸ? ಭೂಮಿ, ಎಷ್ಟು ದಿನ ಬಾಸ್ ಅಂತ ಕರೆಯೋದು? ಹೆಸರಿಡಿದು ಕರೆಯಮ್ಮ, ಸೂರ್ಯನ ಮನವಿ. ಅವಳ ಬಾಯಲ್ಲಿ ತನ್ನ ಹೆಸರು ಕೇಳುವ ಇಚ್ಛೆ ಅವನದು. ಟೈಮ್ ಬರಲಿ ಕರೆಯುತ್ತೇನೆ. ಹೌದು, ಏನು ಮಾಡ್ತಾ ಇದ್ದೀರಾ ಕೇಳಿದಳು. ಆ ಟೈಮ್ ಯಾವಾಗ ಬರುತ್ತೋ ದೇವರೇ, ಬೇಜಾರು ನಟಿಸಿದನು ಸೂರ್ಯ. ಎಲ್ಲದಕ್ಕೂ ಸಮಯ ಬಂದೇ ಬರುತ್ತೆ ಬಾಸ್, don't worry. ನಕ್ಕ ಭೂಮಿ ಮನದಲ್ಲಿ ನಿಮ್ಮ ತಂದೆಯನ್ನು ಸೇರುವ ಕಾಲ ಕೂಡ ಎಂದುಕೊಂಡಳು. ಆದಷ್ಟು ಬೇಗ ದೇವರು ಅಸ್ತು ಎನ್ನಲಿ, ಭೂಮಿಯ ಮನದ ಮಾತು ತಿಳಿಯದ ಸೂರ್ಯ ನುಡಿದನು. Thank you boss. ಅಯ್ಯೋ, ಮರೆತು ಬಿಟ್ಟಿದ್ದೆ ಸರ್, ರವಿ ಸರ್ ಜೊತೆ ವರ್ಕ್ ಮಾಡು ಅಂತ ಹೇಳಿದ್ದನ್ನು ಮಾಡಿಲ್ಲ. ನಾನು ಮೂರು ದಿನಗಳ ಹಿಂದೆ ಹೇಳಿದ್ದ ಕೆಲಸದ ಬಗ್ಗೆ ನೆನೆದು ಹೇಳಿದಳು. ಅದು ಆಗಲೇ ಕಂಪ್ಲೀಟ್ ಆಗಿದೆ, ನೀನು ರೆಸ್ಟ್ ಮಾಡು ಅಂದೆ. ಕೆಲಸ ಮುಗಿಸಿದ್ದನವ. ಹೌದಾ, thank you sir. ಭೂಮಿ ನುಡಿದಾಗ ಸೂರ್ಯನ ಮೌನವೇ ಉತ್ತರವಾಗಿತ್ತು. ಅವನ ಮೌನ ಕಂಡು ಅವಳೇ ಕೇಳಿದಳು, ಏನಾಯಿತು ಸೈಲೆಂಟ್ ಆದ್ರಿ? ಏನಿಲ್ಲ ಭೂಮಿ, ಹೀಗೆ ಮಾತು ಮಾತಿಗೂ ಧನ್ಯವಾದ ಹೇಳೋದು, ಕೆಳಗೆ ಬಿದ್ದ ವಸ್ತುವನ್ನು ತೆಗೆದುಕೊಳ್ಳುವಾಗ ನಮಸ್ಕಾರ ಮಾಡುವ ನಿನ್ನ ಗುಣಗಳು ಅಮ್ಮನನ್ನು ನೆನಪಿಸುತ್ತವೆ. ಈ ಬಾರಿ ಭೂಮಿ ಮೌನವಾಗುವ ಸರದಿ ಭೂಮಿಯದ್ದು. ಈಗ ನೀನು ಸೈಲೆಂಟ್ ಆದೆ? ಛೇಡಿಸುವ ಧ್ವನಿ ಸೂರ್ಯನದು. ಇಲ್ಲ ಇಲ್ಲ, ನೀವು ನನ್ನ ಎಷ್ಟು ಪ್ರೀತಿಸುತ್ತೀರಾ ಅಂತ ಯೋಚನೆ ಮಾಡ್ತಿದ್ದೆ ಭೂಮಿ ಹೇಳಿದಳು. ಪ್ರೀತಿಯನ್ನು ಅಳತೆ ಮಾಡೋಕ್ಕಾಗಲ್ಲ ಮುದ್ದು, ಸೂರ್ಯ ನುಡಿದನು. ಮುದ್ದು? ಅಚ್ಚರಿಯಿಂದ ಕಣ್ಣರಳಿಸಿದಳು ಭೂಮಿ. ಚೆನ್ನಾಗಿಲ್ವಾ? ಮತ್ತೆ ಏನಂತ ಕರೀಲಿ, ಚಿಂಟು ಅಂತಲ್ಲ? ನಗುವನ್ನು ಬಚ್ಚಿಡುತ್ತಾ ಕೇಳಿದ್ದನು. ಚೆನ್ನಾಗಿದೆ, ಚಿಂಟು ಬೇಡ, ಅಪ್ಪ ಅಜ್ಜಿ ಮಾತ್ರ ಆ ಹೆಸರು ಕರೆಯಬೇಕು ಎನ್ನುವ ಇಚ್ಛೆ ಅವಳದು. ಓಕೆ ಮುದ್ದು ಎಂದ ಸೂರ್ಯ ಮಾತು ಮುಂದುವರೆಸಿದ್ದನು. ಕೊನೆಯಲ್ಲಿ ಪ್ರೀತಿ ಹೇಳುವ ಮೂಲಕ ಇಬ್ಬರ ಮಾತುಕತೆ ಮುಗಿದಿತ್ತು. ಸೂರ್ಯನೊಂದಿಗೆ ಮಾತನಾಡಿ ಮುಗಿಸಿದ ಭೂಮಿ ತಂದೆಯ ದಾರಿ ಕಾಯುತ್ತಾ ಕುಳಿತಳು. ಅಪ್ಪ, ಇವತ್ತು ಹೊರಗಡೆ ಹೋಗಬೇಕಾ? ಗೊಣಗಿದ ಹುಡುಗಿಗೆ ತನ್ನ ಗೊಂದಲಗಳನ್ನು ಬಗೆಹರಿಸಿಕೊಳ್ಳುವ ಕಾತರ. ಅವಳ ಕಾಯುವಿಕೆಗೆ ಬೇಸರ ಮಾಡದಂತೆ ಬೇಗ ಬಂದಿದ್ದರು ವೆಂಕಟೇಶ್. ಅಪ್ಪ, ನಿಮ್ಮ ಜೊತೆ ಇಂಪಾರ್ಟೆಂಟ್ ವಿಷಯ ಮಾತನಾಡಬೇಕಿತ್ತು. ಪೀಠಿಗೆ ಹಾಕಿದ ಭೂಮಿ ಸತ್ಯಮೂರ್ತಿ ಅವರೇ ಕುರಿತು ಹೇಳಿ ಸೂರ್ಯನ ತಂದೆಯ ಫೋಟೋವನ್ನು ಅವರ ಮುಂದಿಟ್ಟಳು. ಮಗಳ ಮಾತನ್ನು ತಾಳ್ಮೆಯಿಂದ ಆಲಿಸಿದ ವೆಂಕಟೇಶ್ ಯೋಚಿಸಿದರು. ಅಲ್ವಾ ಚಿಂಟು, ಒಂದು ಸಂದರ್ಶನ ಒಂದು ಫೋಟೋ ಇಟ್ಟುಕೊಂಡು ಅವರ ಹತ್ತಿರ ಹೋಗೋದು ಸರಿನಾ? ಮಗಳ ಯೋಚನೆಗೆ ಅವರ ಪ್ರಶ್ನೆ. ಬೇರೆ ದಾರಿಯೇ ಇಲ್ಲಪ್ಪ, ಸೂರ್ಯ ಕೇಳಿದರೆ ಏನೂ ಹೇಳಲ್ಲ. ಇದೊಂದೇ ದಾರಿ. ನನ್ನ ಊಹೆ ತಪ್ಪಾಗಿದ್ದರೆ ಮುಂದೆ ನೋಡೋಣ. ಆದರೆ ನನ್ನ ಊಹೆ ತಪ್ಪಲ್ಲ ಅಂತ ಮನಸ್ಸು ಹೇಳ್ತಾ ಇದೆ. ಸರ್ ಹೇಳಿದ ವಿಷಯಗಳು ಏನೋ ಒಂದು ಸೂಚನೆ ಕೊಡ್ತಾ ಇವೆ. ಹುಡುಕುತ್ತಿದ್ದ ಬಳ್ಳಿಯೇ ಕಾಲಿಗೆ ಸುತ್ತಿಕೊಂಡಂತೆ ನಾನು ಹುಡುಕುತ್ತಿದ್ದವರು ಇಷ್ಟು ಸುಲಭವಾಗಿ ತಿಳಿದಿರುವಾಗ ಒಂದು ಸಲ ಮಾತನಾಡುವುದರಲ್ಲಿ ತಪ್ಪೇನೂ ಇಲ್ಲ ಅನಿಸುತ್ತೆ. ಪ್ಲೀಸ್ ಅಪ್ಪ, ಯೋಚನೆ ಮಾಡಿ. ಭೂಮಿ ಆಗಲೇ ಎಲ್ಲವನ್ನೂ ನಿರ್ಧರಿಸಿ ಈಗ ಒಪ್ಪಿಗೆ ಕೇಳುವಂತೆ ಮಾತನಾಡಿದಳು. ಆಗಲೇ ಎಲ್ಲ ಡಿಸೈಡ್ ಮಾಡಿದ್ದೀಯಾ ಅನ್ನು. ಓಕೆ ಚಿಂಟು, ನಿನ್ನ ಪ್ರಯತ್ನಕ್ಕೆ ನಾನು ಅಡ್ಡ ಬರಲ್ಲ. ತಂದೆ ಮಗ ಒಂದಾದರೆ, ಸೂರ್ಯ ಖುಷಿಯಾಗಿದ್ದರೆ ಅದಕ್ಕಿಂತ ಹೆಚ್ಚಿನದು ಏನೂ ಇಲ್ಲ ನನಗೆ. ಆ ಮಗುವಿಗೆ ಇನ್ಮೇಲಾದರೂ ತಂದೆ ಪ್ರೀತಿ ಸಿಗಲಿ. ಈಗ ಹೇಳು, ನೀನು ಏನು ಮಾಡ್ತೀಯಾ? ಸೂರ್ಯನಿಗೆ ಏನು ಹೇಳ್ತೀಯಾ? ಸೂರ್ಯನ ಖುಷಿಗಾಗಿ ಮಗಳಿಗೆ ಬೆಂಬಲವಾಗಿ ನಿಂತಿರುವ ವೆಂಕಟೇಶ್. ನಾನು ಕರ್ನಾಟಕಕ್ಕೆ ಹೋಗ್ತೀನಿ ಅಪ್ಪ. ಸೂರ್ಯ ಅವರು ಕೇಳಿದರೆ ಫ್ರೆಂಡ್ ಮೀಟ್ ಮಾಡೋಕ್ಕೆ ಹೋಗ್ತೀನಿ ಅಂತ ಹೇಳಬೇಕು. ನಾನು ಬರುವ ತನಕ ನೀವು ನಿಭಾಯಿಸಬೇಕು, ನಿರ್ಧಾರವನ್ನು ವಿವರಿಸಿದಳು ಭೂಮಿ. ಚಿಂಟು, ಒಬ್ಬಳೇ ಹೋಗ್ತೀಯಾ? ಬೇಡ ಕಣೋ, ಒಬ್ಬಳನ್ನೇ ಕಳುಹಿಸಲು ಹಿಂದೇಟು ಹಾಕಿದರು ವೆಂಕಟೇಶ್. ಅಪ್ಪ, ನಾನು ಚಿಕ್ಕ ಮಗುವಲ್ಲ, ಪ್ಲೀಸ್, ಕಣ್ಣು ಕಿರಿದು ಮಾಡಿ ವಿನಂತಿಸಿಕೊಂಡಳು. ಮೊದಮೊದಲು ಒಪ್ಪದ ವೆಂಕಟೇಶ್ ಹಲವಾರು ಬೇಡಿಕೆಗಳ ನಂತರ ನೂರಾರು ಬಾರಿ ಹುಷಾರು ಎಂದು ಹೇಳಿ ನಂತರ ಒಪ್ಪಿದರು. ತಂದೆಯ ಜೊತೆ ಮಾತನಾಡಿದ ಭೂಮಿ ಅಜ್ಜಿಯ ಎದುರು ಕೂಡ ಸೂರ್ಯನಿಗೆ ಹೇಳಬೇಕು ಎಂದಿದ್ದ ಸುಳ್ಳನ್ನು ಹೇಳಿದಳು. ಇಲ್ಲವಾದರೆ ಶಾರದಮ್ಮ ಒಪ್ಪುವುದು ಕಷ್ಟವಿತ್ತು. ರಾತ್ರಿ ಸೂರ್ಯನಿಗೆ ಸಂದೇಶ ಕಳುಹಿಸಿದ ಭೂಮಿ ಇನ್ನೆರಡು ದಿನದಲ್ಲಿ ಕರ್ನಾಟಕಕ್ಕೆ ಹೋಗಬೇಕೆಂದು ನಿರ್ಧರಿಸಿ ಮಲಗಲು ಹೋದಳು. ಮಗಳ ಮಾತಿಗೆ ಒಪ್ಪಿಗೆ ಕೊಟ್ಟ ವೆಂಕಟೇಶ್ ಅವರಿಗೆ ಸೂ ಯೋಚನೆ ಶುರುವಾಗಿತ್ತು.
ಒಬ್ಬ ಲೇಖಕರ ಸಂದರ್ಶನ ನೋಡಿ ಅವರೇ ಸೂರ್ಯನ ತಂದೆ ಇರಬಹುದಾ ಎಂದು ಊಹಿಸಿ ಅವರನ್ನು ಹುಡುಕಿ ಹೊರಟ ಮಗಳ ಯೋಚನೆ ಎಷ್ಟು ಸರಿ? ನಾನು ಒಪ್ಪಿಗೆ ಕೊಟ್ಟು ತಪ್ಪು ಮಾಡಿದೆನಾ? ಈ ವಿಷಯ ಮಗಳ ಪ್ರೀತಿಯ ಮೇಲೆ ಪರಿಣಾಮ ಬೀರಿದರೆ, ಸೂರ್ಯನ ಕೋಪಕ್ಕೆ ಕಾರಣವಾದರೆ ಪರಿಣಾಮ ಏನಾಗಬಹುದು? ತಲೆ ತುಂಬ ಯೋಚನೆಗಳು. ಯೋಚಿಸಿ ಸುಸ್ತಾದ ವೆಂಕಟೇಶರು ದೇವರೇ ಎಲ್ಲ ಒಳ್ಳೆಯದಾಗುವ ಥರ ಮಾಡು ಎಂದು ಕಾಣದ ದೇವರಿಗೆ ಕೈ ಮುಗಿದು ಮಲಗಿದರು. ಚಿಂಟು, ಈಗ ಕರ್ನಾಟಕಕ್ಕೆ ಏನಕ್ಕೆ? ಯಾರದು? ನನಗೆ ಗೊತ್ತಿಲ್ಲದೆ ಇರೋ ಫ್ರೆಂಡ್, ಫೋನ್ ಮಾಡಿ ಮಾತಾಡ್ತೀನಿ. ಶಾರದಾ ಮೊಮ್ಮಗಳ ಬೆನ್ನು ಬಿದ್ದಿದ್ದರು. ನಿದ್ರೆ ಬಾರದೆ ಇದ್ದರೂ ಮಲಗಿದ್ದಂತೆ ನಟಿಸುತ್ತಿದ್ದ ಭೂಮಿಯನ್ನು ಎಬ್ಬಿಸಿ ಪ್ರಶ್ನೆ ಕೇಳುತ್ತಿದ್ದರವರು. ಮೊಮ್ಮಗಳ ವಿಪರೀತ ಕುತೂಹಲ ಮುಂದೆ ತೊಂದರೆಗೆ ಎಡೆ ಮಾಡಿಕೊಡಬಾರದು ಎನ್ನುವ ಕಾಳಜಿಯವರದು. ಶಾರು, ನನ್ನ ಫ್ರೆಂಡ್ ಈಗ ಮಲಗಿರುತ್ತಾಳೆ. ನನ್ನ ಮೇಲೆ ನಂಬಿಕೆ ಇಲ್ವಾ? ನಾನೇಕೆ ಸುಳ್ಳು ಹೇಳಲಿ? ಅಜ್ಜಿಯನ್ನು ರಮಿಸುವ ಪ್ರಯತ್ನ ಭೂಮಿಯದು. ಆಗಲೇ ಏನೋ ಯೋಚನೆ ಮಾಡ್ತಾ ಇದ್ದೆ. ಆಮೇಲೆ ಅಪ್ಪನ ಜೊತೆ ಗಂಟೆ ಗಂಟೆಲೆ ಮಾತಾಡಿ ಒಮ್ಮೆಲೆ ಬಂದು ಕರ್ನಾಟಕಕ್ಕೆ ಹೋಗ್ತೀನಿ ಅಂದೆ. ಅದಕ್ಕೆ ಡೌಟ್ ಬಂದು ಕೇಳಿದೆ. ಏನು ಕಿತಾಪತಿ ಮಾಡಬೇಡ ಚಿಂಟು, ನೀನು ಯಾವಾಗಲೂ ಖುಷಿಯಾಗಿ ಇರಬೇಕು ಅಷ್ಟೆ. ಈಗ ಮಲಗು. ಅಜ್ಜಿ ತಲೆ ಸವರಿ ಹೇಳಿದಾಗ ಭೂಮಿಗೆ ಪಾಪಪ್ರಜ್ಞೆ ಕಾಡಿತು. ಸುಳ್ಳು ಹೇಳಿ ತಪ್ಪು ಮಾಡ್ತಾ ಇದ್ದೀನ ಎನಿಸಿತು. ಮತ್ತೆ ತನ್ನನ್ನು ಸಮರ್ಥಿಸಿಕೊಂಡು ಅಜ್ಜಿಯ ಮಾತಿಗೆ ತಲೆಯಾಡಿಸಿದಳು. ಶಾರದ ಹೋದ ದಾರಿಯನ್ನು ನೋಡುತ್ತಾ ಈಗ ಹೇಳುವ ಸುಳ್ಳು ಮುಂದಿನ ಖುಷಿಗೆ ಕಾರಣವಾಗಲಿ ಎಂದುಕೊಂಡು ಕಣ್ಣು ಮುಚ್ಚಿದಳು ಭೂಮಿ. ನೀವು ಓದಿದ್ದು ಇಂಜಿನಿಯರಿಂಗಾ? ರವಿಯನ್ನು ತರಾಟೆಗೆ ತೆಗೆದುಕೊಂಡಿದ್ದನು ಸೂರ್ಯ. ಯಾವುದೋ ಸಣ್ಣ ತಪ್ಪಿಗೆ ಸೂರ್ಯನೆದುರು ತಲೆ ತಗ್ಗಿಸಿ ನಿಂತಿದ್ದನು ರವಿ. ಯಾವುದೋ ಜ್ಞಾನದಲ್ಲಿ ಮಾಡಿದ ಸಣ್ಣ ತಪ್ಪಿಗೆ ಇಷ್ಟು ಪ್ರಶ್ನೆ ಬೇಕಿತ್ತಾ? ಬಿಟ್ಟು ಬಿಡಿ ಬಾಸ್, ಮನದಲ್ಲಿ ಅವಲೋಕಿಸಿಕೊಂಡನು. ಹೇಳ್ರಿ, ಯಾವುದಾದರೂ ಒಂದು ಫಾರ್ಮುಲಾ ಹೇಳಿ, ವಿದ್ಯಾರ್ಥಿಗಳಿಗೆ ಕೇಳುವಂತೆ ಕೇಳಿದನು Surya. C one two H two three sir. I am sorry, ಇನ್ನು ಮುಂದೆ ಗಮನವಿಟ್ಟು ಕೆಲಸ ಮಾಡ್ತೀನಿ. ಐದನೇ ಬಾರಿ ಕ್ಷಮೆ ಕೇಳಿದನು ರವಿ. ನೀವು ಗಮನವಿಟ್ಟು ಮಾಡಲಿಲ್ಲ ಅಂದರೆ ನಾನು ನನ್ನ ಕೆಲಸ ಮಾಡ್ತೀನಿ. ನನ್ನ ಕೆಲಸ ಏನು ಅಂತ ಗೊತ್ತು ತಾನೆ? ವಾರ್ನಿಂಗ್ ಕೊಟ್ಟು ಕಳುಹಿಸಿದ ಸೂರ್ಯ. ಒಳಗೆ ಬರಲು ನಿಂತಿದ್ದ ಭೂಮಿಗೆ ಅವ ಅವರ ಸಂಭಾಷಣೆ ಅಲ್ಪ ಸ್ವಲ್ಪ ಕೇಳಿದ್ದು, ಜೊತೆಗೆ ಆಚೆ ಬಂದ ರವಿಯ ಮುಖಭಾವ ನೋಡಿ ಅಯ್ಯೋ ಎನಿಸಿತು. ನಮ್ಮ ಬಾಸು ಬೆಂಕಿ. ರವಿ ನುಡಿಯುತ್ತಾ ಹೋದಾಗ ಉಕ್ಕಿ ಬಂದ ನಗುವನ್ನು ತಡೆದುಕೊಂಡು ಬಾಗಿಲು ತೆರೆಯುತ್ತಾ ಎಕ್ಸ್ಕ್ಯೂಸ್ ಮಿ ಸರ್ ಎಂದಳು. Get in. Surya file ಪಕ್ಕಕ್ಕಿಟ್ಟು ಚಂದದ ನಗು ಬೀರಿದನು. ಸರ್, ಈ ಫೈಲ್ಗೆ ಸೈನ್ ಬೇಕಿತ್ತು. ಅವನ ಕೈಗೆ ಫೈಲ್ ಕೊಟ್ಟಳು. ಓಕೆ, ಪರಿಶೀಲಿಸಲು ಶುರು ಮಾಡಿದನು ಸೂರ್ಯ. ಏನಾದರೂ ಹೇಳಬೇಕಿತ್ತ? ತಲೆ ಎತ್ತದೆ ಕೇಳಿದನು. ಹೌದು ಸರ್, ಅದು ನನಗೆ ಫೈವ್ ಡೇಸ್ ಲೀವ್ ಬೇಕಿತ್ತು. ಭೂಮಿ ಕೇಳಿದಾಗ ತಲೆ ಎತ್ತಿ ನೋಡಿದನು. ಐದು ದಿನ ಏನಕ್ಕೆ? ಗದ್ದಕ್ಕೆ ಕೈಕೊಟ್ಟು ಕುಳಿತನು. ಕರ್ನಾಟಕಕ್ಕೆ ಹೋಗಬೇಕು, ಫ್ರೆಂಡ್ನ ಮೀಟ್ ಮಾಡೋಕೆ. ಅವನ ದೃಷ್ಟಿ ತಪ್ಪಿಸುತ್ತಾ ಸುಳ್ಳಾಡಿದಳು ಭೂಮಿ. ಅದಕ್ಕೆ ಐದು ದಿನ ಬೇಕಾ? ಆಗಲ್ಲ ಅಂದರೆ? ತಮಾಷೆಯಾಗಿ ಕೇಳಿದರು ಗಂಭೀರ ಮುಖಭಾವ ಸೂರ್ಯನದು. ಪ್ಲೀಸ್ ಸರ್, ಮದುವೆಯಾಗಿ ಫಾರಿನ್ಗೆ ಹೋಗಿದ್ದವಳು ಈಗ ಬರ್ತಾ ಇದ್ದಾಳೆ. ನಾನು ಅವಳನ್ನು ಮೀಟ್ ಮಾಡಲೇಬೇಕು. ಮೊದಲೇ ತಯಾರಾಗಿ ಬಂದಂತೆ ಮಾತನಾಡಿದಳು ಭೂಮಿ. ಭೂಮಿ ಕೂಲ್, ತಮಾಷೆ ಮಾಡಿದೆ, ಹೋಗಿ ಬಾ. ಆದರೂ ಐದು ದಿನ ಜಾಸ್ತಿ ಆಯ್ತಪ್ಪ. ಸೂರ್ಯ ನಗು ಅರಳಿಸಿದನು.
ಉಫ್, ನಿಜ ಹೇಳಬೇಕೆಂದರೆ ಐದು ದಿನ ಕಡಿಮೆ ಆಯಿತು ಗೊತ್ತಾ ನಿಮಗೆ? ಭೂಮಿ ಕೂಡ ಎಂದಿನ ದಾಟಿಗೆ ಮರಳಿದಳು. ನಿನಗೆ ಕಡಿಮೆ, ನನಗೆ ನನ್ನ ಕಷ್ಟ ನಿನಗೆ ಅರ್ಥ ಆಗಲ್ಲ. ಕೂತ್ಕೋ, ಒಬ್ಬಳೆ ಹೋಗ್ತೀಯಾ? ಅಂಕಲ್ ಬರ್ತಾರಾ? ತನ್ನೆದುರು ಕುಳಿತವಳನ್ನು ಪ್ರಶ್ನಿಸಿದನು. ಒಬ್ಬಳೇ ಹೋಗ್ತಿದ್ದೀನಿ, ನಾಳೆ ಟ್ರೈನ್ಗೆ. ಹುಷಾರಾಗಿ ಹೋಗಿ ಬರ್ತೀನಿ, ನೀವು ಚಿಂತೆ ಮಾಡಬೇಡಿ. ತಂದೆಯ ರೀತಿ ಅವನು ಹೇಳುತ್ತಾನೆಂದು ಗೊತ್ತಿದ್ದರಿಂದ ಅವಳೇ ಎಲ್ಲವನ್ನು ಹೇಳಿಬಿಟ್ಟಳು. ಓಕೆ ಮುದ್ದು, ಹುಷಾರು, ನಾನು ಸ್ಟೇಷನ್ಗೆ ಬರ್ತೀನಿ ಸೂರ್ಯ ಹೇಳಿದಾಗ ಎದ್ದು ನಿಂತು, ಸ್ಟೇಷನ್ಗೆ ಹೋಗೋಕೆ ಅಲ್ಲಿಗೆ ಈಗಲೇ ಬೇಡ ಮೆಲ್ಲಗೆ ಗೊಣಗಿ ಅವನತ್ತ ನಗು ಬೀರಿ ಹೋದಳು. ಮರುದಿನ ಭೂಮಿಯನ್ನು ಕಳುಹಿಸಲು ವೆಂಕಟೇಶ್ ಮತ್ತು ಸೂರ್ಯ ಕೂಡ ಬಂದಿದ್ದನು. ಅವನಿಗೆ ಗೊತ್ತಾಗಬಾರದು ಎಂಬಂತೆ ತಂದೆ ಮಗಳು ಕಣ್ಸನ್ನೆಯಲ್ಲೇ ಮಾತನಾಡಿಕೊಂಡಿದ್ದರು. ತಲುಪಿದ ಮೇಲೆ ಕಾಲ್ ಮಾಡು, ಹುಷಾರು, ಹೇಳಿದ್ದೆಲ್ಲ ನೆನಪಿರಲಿ ಸೂರ್ಯ ಭೂಮಿಗೆ ಹೇಳುತ್ತಿದ್ದರೆ ವೆಂಕಟೇಶ್ ಅವರು ಕಣ್ಣರಳಿಸಿದರು. ಮಗಳನ್ನು ಅವನು ಪ್ರೀತಿಸುವ ಮತ್ತು ಕಾಳಜಿ ತೋರುವ ಬಗ್ಗೆ ಅವರ ಮನಮೆಚ್ಚುಗೆ ವ್ಯಕ್ತಪಡಿಸಿತ್ತು. ಒಂದೆರಡು ನಿಮಿಷ ಅವರಷ್ಟಕ್ಕೆ ಅವರನ್ನು ಬಿಟ್ಟು ಪಕ್ಕಕ್ಕೆ ಹೋದರು. ಮುದ್ದು, ಮಿಸ್ you ಸೂರ್ಯ ಕೈ ಹಿಡಿದು ನುಡಿದಾಗ ಭೂಮಿ ನಕ್ಕಳು. ಇನ್ನೂ ಇಲ್ಲೇ ಇದ್ದೀನಿ, ಆಗಲೇ ಮಿಸ್ you. ಅವಳ ನಗುವಿಗೆ ಅವನು ಜೊತೆಯಾದನು. ಬಾಸ್, ಒಂದು ಮಾತು, ಕೋಪ ಕಡಿಮೆ ಮಾಡಿಕೊಂಡಿದ್ದೀರಿ ಅಂತ ಗೊತ್ತು, ಇನ್ನೂ ಸ್ವಲ್ಪ ಕಡಿಮೆ ಮಾಡಿಕೊಂಡರೆ ಒಳ್ಳೆಯದು. ಪಾಪ ರವಿ ಸರ್ ಹೇಳಿ ಕಿಸಕ್ಕನೆ ನಕ್ಕಳು. ಏನು ಪಾಪ, ಅವರು ಮಾಡೋ ಕೆಲಸಕ್ಕೆ ನನಗೆ ತಲೆನೋವು ಬರುತ್ತೆ, ಇನ್ಮೇಲೆ ನೋಡೋಣ ಸೂರ್ಯ ನುಡಿದನು. ಅಷ್ಟರಲ್ಲಿ ಟ್ರೈನ್ ಸದ್ದು ಮಾಡಿದಾಗ ಭೂಮಿಗೆ ಲಘು ಅಪ್ಪುಗೆ ನೀಡಿ ಹೇಳಿದನು, ಲವ್ you so much, ಹುಷಾರು. Okay boss. ಭೂಮಿ ತುಂಟತನದ ನಗು ನಕ್ಕಳು. ವೆಂಕಟೇಶರು ಬಂದು ಮಗಳ ಕೈಗೆ ನೀರಿನ ಬಾಟಲ್ ಕೊಟ್ಟಾಗ ಸೂರ್ಯ ಮುಂದೆ ಮಾತನಾಡಲಾಗದೆ ಸುಮ್ಮನೆ ನಕ್ಕನು. ಮತ್ತೊಮ್ಮೆ ಇಬ್ಬರಿಗೂ ತಿಳಿಸಿ ರೈಲು ಏರಿದಳು ಭೂಮಿ. ಒಂದೂವರೆ ದಿನ ಅಂದರೆ ಹೆಚ್ಚು ಕಡಿಮೆ ಮೂವತ್ತು ಗಂಟೆಗಳ ಪ್ರಯಾಣದ ನಂತರ ಬೆಂಗಳೂರಿನಲ್ಲಿದ್ದಳು ಭೂಮಿ. ಮೊದಲೇ ಮಾತನಾಡಿಕೊಂಡಂತೆ ಸಿಲಿಕಾನ್ ಸಿಟಿಯ ಸ್ನೇಹಿತೆ ಚಂದನ ಅವಳನ್ನು ಕರೆದುಕೊಂಡು ಹೋಗಲು ಬಂದಿದ್ದಳು. ಗೆಳತಿಯ ಮನೆಗೆ ಹೋಗಿ ಸ್ವಲ್ಪ ವಿಶ್ರಾಂತಿ ಪಡೆದ ಭೂಮಿ ಅಂದೇ ಅರಸೀಕೆರೆಗೆ ಹೋಗುವ ಕುರಿತು ಹೇಳಿದಾಗ ಚಂದನ ನಿರಾಕರಿಸಿದಳು. ಇವತ್ತು ಒಂದಿನ ನಮ್ಮ ಮನೆಯಲ್ಲಿ ಇರು. ಇಲ್ಲ ಕಣೆ, ತುಂಬ ಅರ್ಜೆಂಟ್. ಹೇಗೋ ಗೆಳತಿಯನ್ನು ಒಪ್ಪಿಸಿ ಮತ್ತೆ ಟ್ರೈನ್ ಏರಿದಳು ಭೂಮಿ. ಐದೂವರೆ ಗಂಟೆಗಳ ಪ್ರಯಾಣದ ನಂತರ ಅರಸೀಕೆರೆಗೆ ತಲುಪಿದಳು. ಅಲ್ಲೇ ಹೋಟೆಲ್ ಒಂದರಲ್ಲಿ ರೂಮ್ ಪಡೆದು ವಿಶ್ರಾಂತಿ ಪಡೆದಳು. ಮರುದಿನ ಹೋಗಿ ಅಲ್ಲಿ ಸತ್ಯಮೂರ್ತಿ ಅವರನ್ನು ಭೇಟಿ ಮಾಡುವುದು ಅವಳ ಯೋಚನೆಯಾಗಿತ್ತು. ಪ್ರಯಾಣದ ಸುಸ್ತಿನಿಂದ ಬೇಗನೆ ನಿದ್ರೆಗೆ ಜಾರಿದ ಭೂಮಿ ಸೂರ್ಯನಿಗೆ ಫೋನ್ ಮಾಡಬೇಕು ಎನ್ನುವುದನ್ನು ಮರೆತಿದ್ದಳು. ಭಾಸ್ಕರನ ಕಿರಣಗಳು ಕಿಟಕಿಯ ಮೂಲಕ ಮುಖದ ಮೇಲೆ ಬಿದ್ದಾಗ ಎಚ್ಚರಗೊಂಡಳು ಭೂಮಿ. ಆ ದಿನದ ತನ್ನ ಕೆಲಸವನ್ನು ನೆನೆದು ಲಘು ಬಗೆಯಿಂದ ತಯಾರಾದಳು. ಸತ್ಯಮೂರ್ತಿ ಅವರು ಯಾವುದೇ ಸಾಮಾಜಿಕ ಜಾಲತಾಣದಲ್ಲೂ ಸಕ್ರಿಯವಾಗಿರದ ಕಾರಣ ಅವರನ್ನು ಸಂಪರ್ಕಿಸಲು ಇದ್ದ ಒಂದೇ ದಾರಿ ಎಂದರೆ ಪತ್ರವ್ಯವಹಾರ. ಅವರ ಅಪ್ಪಟ ಅಭಿಮಾನಿಯಾದ ಭೂಮಿ ಪತ್ರಿಕೆಯಲ್ಲಿ ಪ್ರಕಟವಾದ ಅವರ ಲೇಖನಗಳ ಕುರಿತು ಪತ್ರ ಬರೆದಿದ್ದಳು. ಅದೇ ವಿಳಾಸವನ್ನು ಇಟ್ಟುಕೊಂಡು ಅವರನ್ನು ಅರಸಿ ಬಂದಿದ್ದಳು. ಅವರು ಮನೆಯ ವಿಳಾಸವನ್ನೇ ಕೊಟ್ಟಿದ್ದು ಅವಳಿಗೆ ಇನ್ನೂ ಸುಲಭವಾಗಿತ್ತು. ಇಲ್ಲವಾದರೆ ಪತ್ರಿಕೆಯವರನ್ನು ಸಂಪರ್ಕಿಸಿ ಹೇಗಾದರೂ ವಿಳಾಸ ಪಡೆಯಬೇಕಿತ್ತವಳು.
ತಾನು ಯೋಚಿಸಲಾಗದಂತೆ ಇಷ್ಟು ಸುಲಭವಾಗಿ ಎಲ್ಲವೂ ಸಿಕ್ಕಿರುವಾಗ ಭೂಮಿಯ ಖುಷಿಗೆ ಪಾರವೇ ಇರಲಿಲ್ಲ. ದೇವರೇ, ಇವರೇ ಸೂರ್ಯ ಅವರ ತಂದೆ ಆಗಿದ್ದರೆ ನಡೆದ ಘಟನೆಯಲ್ಲಿ ಅವರ ತಪ್ಪು ಇರದೇ ಇರಲಿ, ಪ್ಲೀಸ್. ಬಸ್ನಲ್ಲಿ ಕುಳಿತಿದ್ದ ಭೂಮಿ ದೇವರಲ್ಲಿ ಮೊರೆ ಇಡುತ್ತಿದ್ದಳು. ಅರ್ಧ ಗಂಟೆಯ ನಂತರ ಕಂಡಕ್ಟರ್ ಕೂಗಿದಾಗ ಎಚ್ಚೆತ್ತು ಕೆಳಗಿಳಿದಳು. ಬರುವುದೇನೋ ಬಂದುಬಿಟ್ಟೆ, ಅವರ ಮನೆ ಹತ್ತಿರ ಸೆಕ್ಯೂರಿಟಿ ಕೇಳಿದರೆ ಏನು ಹೇಳುವುದು? ಭೇಟಿ ಮಾಡೋದು ನಾನು ಅಂದುಕೊಂಡಷ್ಟು ಸುಲಭನ? ಯೋಚಿಸುತ್ತಲೇ ವಿಳಾಸ ಕೇಳಿಕೊಂಡು ಬಂದ ಭೂಮಿ ದೊಡ್ಡ ಮನೆ ಎದುರು ನಿಂತಿದ್ದಳು. ಅವಳು ಎಣಿಸಿದಂತೆ ಗೇಟ್ನ ಬಳಿ ಒಬ್ಬ ವಯಸ್ಸಾದ ವ್ಯಕ್ತಿ ಕುಳಿತಿದ್ದರು. ತಾತ, ಸತ್ಯಮೂರ್ತಿ ಸರ್ನ ಭೇಟಿ ಮಾಡಬೇಕಿತ್ತು. ಇವಳು ಕೇಳಿದಾಗ ಮುಗುಳುನಗೆ ಬೀರಿ ಗೇಟ್ ತೆರೆದರವರು. ಭೂಮಿಯ ಊಹೆಯಂತೆ ಅಲ್ಲೇನೂ ಇರಲಿಲ್ಲ. ಸತ್ಯಮೂರ್ತಿ ಅವರು ಎಷ್ಟು ಸರಳ ವ್ಯಕ್ತಿ ಎಂದು ಅಲ್ಲಿನ ವಾತಾವರಣ ಹೇಳುತ್ತಿತ್ತು. ತಲೆ ತುಂಬ ಪ್ರಶ್ನೆಗಳನ್ನು ತುಂಬಿಕೊಂಡು ಕುತೂಹಲದಿಂದ ಅತ್ತಿತ್ತ ನೋಡುತ್ತಾ ಮನೆಯ ಬಾಗಿಲಲ್ಲಿ ನಿಂತು ಕಾಲಿಂಗ್ ಬೆಲ್ ಒತ್ತಿದಳು ಭೂಮಿ. ಸತ್ಯಮೂರ್ತಿ ಅವರು ಬಾಗಿಲು ತೆರೆದು ಯಾರು ಎಂದು ಪ್ರಶ್ನಿಸುವುದಕ್ಕೂ ಭೂಮಿಯ ಫೋನ್ ರಿಂಗಣಿಸುವುದಕ್ಕೂ ಸರಿಯಾಗಿತ್ತು. ಪರದೆಯ ಮೇಲೆ ಸೂರ್ಯನ ಹೆಸರು ನೋಡಿದ ಕೂಡಲೇ ಹೃದಯ ಬಡಿತ ಹೆಚ್ಚಾಗಿತ್ತವಳದು. ಸುಧಾರಿಸಿಕೊಂಡವಳು ಕರೆ ತುಂಡರಿಸಿ, ನಮಸ್ತೆ ಸರ್, ನನ್ನ ಹೆಸರು ಭೂಮಿ ಎಂದು ಪರಿಚಯಿಸಿಕೊಂಡಳು. ಒಳಗಡೆ ಬಾರಮ್ಮ, ಸತ್ಯಮೂರ್ತಿ ಅವರು ಕರೆದಾಗ ಅವರ ಮುಖದಲ್ಲಿದ್ದ ಸಾತ್ವಿಕ ನಗು ನೋಡುತ್ತಾ ಒಳಹೋದಳು ಭೂಮಿ. ನಮಸ್ತೆ ಸರ್, ನಾನು ನಿಮ್ಮ ದೊಡ್ಡ ಅಭಿಮಾನಿ, ರಾಜಸ್ಥಾನಿಂದ ಬಂದಿದ್ದೀನಿ, ಭೂಮಿ ಮಾತನಾಡಿದಳು. ಧನ್ಯವಾದಗಳು ಪುಟ್ಟ, ಕೂತ್ಕೋ, ಟೀ ಕಾಫಿ ಏನು ತಗೊಂತೀಯಾ ಕೇಳಿದ ಸತ್ಯಮೂರ್ತಿ ಅವರ ನಿರಾಕರಣೆಯ ನಡುವೆ ಟೀ ತಯಾರಿಸಿಕೊಂಡು ಬಂದರು. ಅವರು ಅಡುಗೆ ಮನೆಗೆ ಹೋದಾಗ ಪೂರ್ತಿ ಮನೆಯನ್ನು ಅವಲೋಕಿಸಿ ನೋಡಿದಳು ಭೂಮಿ. ಅಷ್ಟು ದೊಡ್ಡ ಮನೆಯಲ್ಲಿ ಒಬ್ಬರು ಇರುವುದೆಂದು ಅಲ್ಲಿರುವ ನೀರವ ಮೌನವೇ ಹೇಳುತ್ತಿತ್ತು. ಶ್ವೇತವರ್ಣದ ವಿಶಾಲವಾದ ಹಾಲ್ನಲ್ಲಿ ಬಲಬದಿಗೆ ಗೋಡೆಯ ಮೇಲೆ ಹಿರಿಯರ ಭಾವಚಿತ್ರಗಳಿದ್ದವು. ಅವರ ತಂದೆ ತಾಯಿ ಇರಬಹುದು ಎಂದುಕೊಂಡಳು ಭೂಮಿ. ಸರ್, ನಿಮ್ಮ ತಂದೆ ತಾಯಿನ? ಟೀ ಕುಡಿಯುತ್ತಾ ಕೇಳಿದವಳ ಮಾತಿಗೆ ಹೌದೆಂದು ತಲೆಯಾಡಿಸಿದರು ಸತ್ಯಮೂರ್ತಿ. ಸರ್, ತುಂಬ ದಿನಗಳಿಂದ ನಿಮ್ಮನ್ನು ಒಂದು ಸಾರಿಯಾದರೂ ಭೇಟಿ ಮಾಡಬೇಕು ಅಂತ ಆಸೆ ಇತ್ತು. ಆದರೆ ಆ ಆಸೆ ಹೀಗೆ ನೆರವೇರುತ್ತೆ ಅಂತ ತಿಳಿದಿರಲಿಲ್ಲ. ನಾನು ನಿಮ್ಮನ್ನು ಹುಡುಕಿಕೊಂಡು ಬಂದಿರುವುದು ಒಂದು ಮುಖ್ಯವಾದ ವಿಷಯದ ಬಗ್ಗೆ ಮಾತನಾಡಲು. ನೀವು ಒಪ್ಪಿದರೆ? ಭೂಮಿ ಕೊಂಚ ತಡವರಿಸಿದರೂ ಸರಿಯಾಗಿ ವಿಷಯವನ್ನು ತಿಳಿಸಿದಳು. ಸತ್ಯಮೂರ್ತಿ ಗಂಭೀರವಾಗಿ ಕೈಕಟ್ಟಿ ಕುಳಿತು ಏನು ವಿಷಯ ಪುಟ್ಟ ಎಂದು ಕೇಳಿದರು. ಅದು ಸರ್, ಹೋದ ವಾರ ನಿಮ್ಮ ಸಂದರ್ಶನ ನೋಡಿದೆ. ಅದರಲ್ಲಿ ನೀವು ಹೇಳಿದ ನಿಮ್ಮ ಪತ್ನಿ ಮತ್ತು ಮಗನ ವಿಷಯದ ಬಗ್ಗೆ ತಿಳಿಯಬೇಕಿತ್ತು. ಏಕೆ ಅಂತ ಕೊನೆಯಲ್ಲಿ ಹೇಳ್ತೀನಿ. ದಯವಿಟ್ಟು ಅವರ ಬಗ್ಗೆ ಹೇಳಬಹುದಾ? ವಿನಂತಿಸಿಕೊಂಡಳು. ರಾಜಸ್ಥಾನಿಂದ ಈ ವಿಷಯದ ಬಗ್ಗೆ ಮಾತನಾಡಲು ಬಂದಿದ್ದೀಯಾ? ಸತ್ಯಮೂರ್ತಿ ಕೇಳಿದಾಗ ತಲೆ ತಗ್ಗಿಸಿದಳು. ಏನು ಮಾತನಾಡಬೇಕೆಂದು ತಿಳಿಯದಾಯಿತವಳಿಗೆ. ತಲೆ ತಗ್ಗಿಸಬೇಡಮ್ಮ, ಇಷ್ಟು ವರ್ಷಗಳ ಏಕಾಂಗಿ ಜೀವನದ ನಂತರ ನನ್ನ ಮನದ ಮಾತುಗಳನ್ನು ಕೇಳಲು ಯಾರೋ ಬಯಸುತ್ತಿದ್ದಾರೆ ಎಂದರೆ ಅದು ನೀನೇ. ಹೆಚ್ಚಾಗಿ ನಾನು ಯಾರೊಂದಿಗೂ ಮಾತನಾಡುವುದಿಲ್ಲ. ಆ ಸಂದರ್ಶನದಲ್ಲಿ ಏಕೋ ತುಂಬ ಭಾವುಕನಾಗಿ ಬಿಟ್ಟೆ ಅನಿಸಿತು. ಈಗ ನೀನು ಕೇಳ್ತಾ ಇದ್ದೀಯಾ, ಏನೋ ಕಾರಣ ಇದೆ ಅಂದೆ. ಬಹುದೊಡ್ಡ ಕಾರಣ ಇರಲೇಬೇಕು, ಇಲ್ಲದಿದ್ದರೆ ರಾಜಸ್ಥಾನದಿಂದ ಇಲ್ಲಿಗೆ ಬರ್ತಾ ಇರಲಿಲ್ಲ. ಹೇಳ್ತೀನಿ. ಸತ್ಯಮೂರ್ತಿ ಮೊದಲ ಬಾರಿಗೆ ಮನವನ್ನು ತೆರೆದಿಟ್ಟಿದ್ದರು.
ಹಾಗಾದರೆ ಸೂರ್ಯನ ತಂದೆ ಇವರೇನಾ? ಮುಂದುವರಿಯುವುದು. ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.